ಆತ್ಮೀಯರೇ, ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. M G N expressway ಮುಂದುವರಿದ ಅಧಿವೇಶನಕ್ಕೆ ತಮಗೆಲ್ಲ ಸ್ವಾಗತ. ಇದುವರೆಗಿನ ಎಲ್ಲ ಅಧಿವೇಶನಗಳಲ್ಲಿ ಸಾರಿಗೆ ಇಲಾಖೆಯ ಸೇವೆಗಳು, ಅದು ಬೆಳೆದು ಬಂದಂಥ ದಾರಿ, ಅದರಲ್ಲಿರ್ತಕ್ಕಂಥ ಒಂದು ಆಡಳಿತ ವ್ಯವಸ್ಥೆ, ಇದ್ರ ಬಗ್ಗೆ ತಿಳ್ಕೊಂಡಿದ್ದೇವೆ. ಈ ದಿನ ನಾವು ಆರ್ ಟಿ ಓ ಆಫೀಸ್ ಅಂತಂದರೆ ಜನರಲ್ಲಿ ಇರ್ತಕ್ಕಂಥ ಒಂದು ಪೂರ್ವಾಗ್ರಹ, ಅದಕ್ಕೆ ಕಾರಣ ಏನು? ಆರ್ ಟಿ ಓ ಆಫೀಸ್ ಅಂದ ತಕ್ಷಣ ಆರ್ ಟಿ ಓ ಆಫೀಸ್ಗೆ ಹೋಗಬೇಕಾದ್ರೆ ನಾವು ದುಡ್ಡು ಕೊಟ್ಟೆ ಕೆಲಸ ಮಾಡಿಸ್ಕೊಳ್ಬೇಕು, ಅಲ್ಲಿ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ, ದುಡ್ಡಿಲ್ಲದೆ ಇದ್ದರೆ ಕೆಲಸನೇ ಆಗಲ್ಲ ಅಂತಕ್ಕಂಥ ಒಂದು ಭಾವನೆ ಎಲ್ಲರಲ್ಲೂ ಬಲವಾಗಿ ಬೇರೂರಿದೆ. ಇದು ತಪ್ಪು ಅಂತ ಹೇಳೋದಿಲ್ಲ, ಆದರೆ ವಿಷಯವನ್ನು ಅರಿಯದೆ, ಅಲ್ಲಿಯ ಮೂಲಭೂತ ವ್ಯವಸ್ಥೆಗಳ ಬಗ್ಗೆ ತಿಳಿದುಕೊಳ್ಳದೆ ಆ ಬಗ್ಗೆ ನಾವು ಪ್ರತಿಕ್ರಿಯಿಸೋದು ತಪ್ಪಾಗುತ್ತೆ. ಈ ಒಂದು ಪೂರ್ವಾಗ್ರಹದ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ನಾನು ವಿಚಾರ ಮಾಡುವುದೇ ಇಂದಿನ ಅಧಿವೇಶನದ ಮುಖ್ಯ ಉದ್ದೇಶ. ಸಾರಿಗೆ ಇಲಾಖೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಆಸೆ ಒತ್ತಾಸೆಗಳ ಮೇರೆಗೆ ವಾಹನಗಳ ನಿರ್ವಹಣೆ, ನಿಯಂತ್ರಣ ಇವುಗಳನ್ನು ನೋಡುವುದರ ಸಲುವಾಗಿ ಒಂದು ಸಾರಿಗೆ ಇಲಾಖೆ ಆಗ ಅಸ್ತಿತ್ವಕ್ಕೆ ಬಂತು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿಯೇ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ರೋಡ್ ಟ್ರಾನ್ಸ್ಪೋರ್ಟ್ ಅಥಾರಿಟಿ ಇತ್ತು. ಸ್ವಾತಂತ್ರ್ಯ ನಂತರ ಮುಂದುವರೆದ ಬೆಳವಣಿಗೆಗಳಲ್ಲಿ ಸಾಕಷ್ಟು ತಿದ್ದುಪಡಿಗಳ ನಂತರ ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಸೆಂಟ್ರಲ್ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಜಾರಿಗೆ ಬಂತು. ಈ ಸೆಂಟ್ರಲ್ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಜಾರಿಗೆ ಬಂದ ನಂತರ ಅದರಲ್ಲಿ ಅದರ ಅಡಿಯಲ್ಲಿ ರೂಪಿತವಾದಂತಹ ಲೈಸೆನ್ಸ್ ರಿಲೇಟೆಡ್, ರಿಜಿಸ್ಟ್ರೇಷನ್ ರಿಲೇಟೆಡ್ ಕಾನೂನುಗಳು ಜನಸ್ನೇಹಿಯಾಗುವುದರತ್ತ ದಾಪುಗಾಲಿಡ್ತು. ಈ ಸಾರಿಗೆ ವ್ಯವಸ್ಥೆಯಲ್ಲಿ ಸಾರಿಗೆ ವ್ಯವಸ್ಥೆಯಲ್ಲಿ ಆರ್ ಟಿ ಒಗಳ ಪಾತ್ರ ಜನರಿಗೆ ತುಂಬ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಪ್ರತಿದಿನ ಆರ್ ಟಿ ಒ ಕಚೇರಿಗೆ ಬರ್ತಕ್ಕಂಥ ಜನರ ಒಂದು ಒತ್ತಡ ಜಾಸ್ತಿ. ನಾನಾದರೂ ಕೂಡ ಆರ್ ಟಿ ಒ ಆಫೀಸ್ನಲ್ಲಿ ಕೆಲಸ ಮಾಡ್ತಾಯಿದ್ದಂಥ ದಿನಗಳಲ್ಲಿ ಅಲ್ಲಿ ನನ್ನದೇ ಆದಂಥ ಒಂದು ವಾಕ್ಯವನ್ನು ಬರೆಸಿ ಪ್ರಕಟಣೆಯ ರೂಪದಲ್ಲಿ ಹಾಕಿರ್ತಾ ಇದ್ದೆ. ಏನಪ್ಪ ಅದು ಅಂತಂದರೆ, ಆಲಿಸುವಲ್ಲಿ ವ್ಯವಧಾನ, ವ್ಯವಹರಿಸುವಲ್ಲಿ ಸಮಾಧಾನ, ತಮ್ಮ ಸೇವೆಯನ್ನು ಯಥೋಚಿತ ರೀತಿಯಲ್ಲಿ ಪಡೆದುಕೊಳ್ಳಲೇಬೇಕೆಂಬ ಹಂಬಲ, ಈ ಮೂರು ತಮಗಿದ್ದರೆ ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಆ ಒಂದು ಪ್ರಕಟಣೆಯ ವಾಕ್ಯ ಆಗಿತ್ತು. ಅಂದರೆ ಆಲಿಸುವಲ್ಲಿ ವ್ಯವಧಾನ, ಕಚೇರಿಗೆ ಹೋದ ನಂತರ ಅಲ್ಲಿಯ ನೌಕರರೊಂದಿಗೆ, ಅಲ್ಲಿಯ ಅಧಿಕಾರಿಗಳೊಂದಿಗೆ ಅವರು ಏನು ಹೇಳ್ತಾರೆ ಅನ್ನೋದನ್ನು ಕೇಳಿ ತಿಳ್ಕೊಳ್ಳೋದ್ರಲ್ಲಿ ವ್ಯವಧಾನ ಇರಬೇಕು, ಪೇಷನ್ಸ್ ಇರಬೇಕು. ಹಾಗೆ ವ್ಯವಹರಿಸುವಲ್ಲಿ ಸಾವಧಾನ, ಅವ್ರು ಏನು ಹೇಳ್ತಾರೆ ಅದನ್ನು ತಿಳ್ಕೊಂಡು ಯಾವ ಯಾವ ಎನ್ಕ್ಲೋಷರ್ಸ್ಗಳನ್ನು ಹಾಕಬೇಕು, ನಾವು ಯಾವ ಎಲ್ಲ ದಾಖಲೆಗಳನ್ನು ಸಬ್ಮಿಟ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಸಾವಧಾನವಾಗಿ ಅವರೊಂದಿಗೆ ವ್ಯವಹರಿಸುವಂಥದ್ದು.
ಎಲ್ಲವನ್ನು ಮೀರಿ ಆ ನಾನು ಏನು ಸರ್ವೀಸನ್ನು ಪಡ್ಕೊಳಕ್ಕೆ ಹೋಗಿದ್ದೀನಿ, ಅದು ನನ್ನ ಮೂಲಭೂತ ಹಕ್ಕು, ಅದನ್ನು ನಾನು ಪಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಹಂಬಲ ನಿಮಗೆ ಇವು ಇದ್ದರೆ ಪೇಷನ್ಸ್ ಇರಬೇಕು. ನೀವು ಅಲ್ಲಿ ಹೋಗಿ ಸೇವೆಯನ್ನು ಪಡ್ಕೊಳ್ಳೇಬೇಕು, ನನ್ನ ರೈಟ್ಸ್ ಅನ್ನೋ ಭಾವನೆ ನಿಮಗಿದ್ದರೆ ಅಲ್ಲಿ ನಿಮಗೆ ಮೂರನೇವರ ಅವಶ್ಯಕತೆ ಇಲ್ಲ. ಮೂರನೇವರು ಅಂದರೆ ದಳ್ಳಾಳಿಗಳು, ಮಧ್ಯವರ್ತಿಗಳು. ಅವ್ರು ಯಾಕೆ ಬರ್ತಾರೆ? ನಿಮಗೆ ಪೇಷನ್ಸ್ ಇಲ್ಲದೆ ಇರೋದ್ರಿಂದ ಅವರ ಅವಶ್ಯಕತೆ ಜಾಸ್ತಿ ಆಗುತ್ತೆ. ಕೊಡೋರು ಇರೋದ್ರಿಂದ ಇಸ್ಕೊಳ್ಳೋರು ಇದ್ದೇ ಇರ್ತಾರೆ. ಆದ್ದರಿಂದ ಮೊದಲು ನಾವು ಸರಿಯಾಗಬೇಕು. ಮೊದಲು ನಾವು ಸರಿಯಾಗಿ ಆರ್ ಟಿ ಒ ಇಲಾಖೆಯಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳು ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡು ವ್ಯವಹರಿಸಿದ್ರೆ ಈ ಒಂದು ಭ್ರಷ್ಟಾಚಾರಕ್ಕೆ ಅವಕಾಶ ಇರೋದಿಲ್ಲ. ಇದನ್ನು ಹಾಗೆ ಮುಂದುವರಿಸ್ತಾ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡರಲ್ಲಿ ಮಾನ್ಯ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದಾಗ ಅಂದಿನ ಸಾರಿಗೆ ಸಚಿವರಾಗಿದ್ದಂಥ ಭೀಮಣ್ಣ ಖಂಡ್ರೆ ಅವರು ಇದರ ಬಗ್ಗೆ ಈ ಸಾರಿಗೆ ಇಲಾಖೆ ಇರ್ತಕ್ಕಂಥ ಒಂದು ಪೂರ್ವಾಗ್ರಹ ಅದನ್ನು ದೂರ ಮಾಡಬೇಕು ಅಂತ ಹೇಳಿ ಸಾರಿಗೆ ಇಲಾಖೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿಟಿಜನ್ ಚಾರ್ಟರನ್ನು ಜಾರಿಗೆ ತಂದರು. ಸಿಟಿಜನ್ ಚಾರ್ಟರ್ ಅಂತಂದರೆ ನಾಗರಿಕ ಸನ್ನದು, ನಾಗರಿಕರಿಗೆ ಸೇವೆಯನ್ನು ಒಂದು ನಿರ್ದಿಷ್ಟ ಕಾಲಮಿತಿಯ ಒಳಗೆ ಕೊಡುವಂಥದ್ದು. ಮಾಲೀಕತ್ವ ವರ್ಗಾವಣೆ ಇಷ್ಟು ದಿನಗಳಲ್ಲಿ ಆಗಬೇಕು, ಡ್ರೈವಿಂಗ್ ಲೈಸೆನ್ಸನ್ನು ಇಷ್ಟು ದಿನಗಳಲ್ಲಿ ಕೊಡಬೇಕು, ವಾಹನದ ಬಿ ಎಕ್ಸ್ಟ್ರಾಕ್ಟನ್ನು ಇಷ್ಟು ದಿನಗಳಲ್ಲಿ ಕೊಡಬೇಕು ಅಂತ ಒಂದು ನಿಗದಿತ ಕಾಲಮಿತಿಯನ್ನು ಕೊಟ್ಟು ಸಿಟಿಜನ್ ಚಾರ್ಟರನ್ನು ಮೊದಲಿಗೆ ಜಾರಿಗೆ ತಂದದ್ದು ಸಾರಿಗೆ ಇಲಾಖೆ. ಸಾರಿಗೆ ಇಲಾಖೆ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡರಲ್ಲಿಯೇ ಕಾಲಮಿತಿಯನ್ನು ಒಳಗೊಂಡಂತಹ ಒಂದು ಕಾರ್ಯಕ್ರಮವನ್ನು ಜನರಿಗೆ ಪರಿಚಯಿಸಿತು. ಎರಡು ಸಾವಿರದ ಎರಡು ಎರಡು ಸಾವಿರದ ಮೂರರಲ್ಲಿ ಸಾರಿಗೆ ಇಲಾಖೆ ಅಂದರೆ ಎಲ್ಲ ಆರ್ ಟಿ ಒ ಆಫೀಸ್ಗಳು ಗಣಕೀಕೃತಗೊಂಡವು. ಅಲ್ಲಿದ್ದಂಥ ಎಲ್ಲ ನೌಕರರಿಗೆ ಗಣಕ ಯಂತ್ರ ಬಳಕೆ, ಅದರ ಮುಖಾಂತರ ನೋಂದಣಿಯನ್ನು ಮಾಡುವಂಥದ್ದು, ಇವುಗಳ ಬಗ್ಗೆ ತಿಳುವಳಿಕೆಯನ್ನು ಕೊಡಲಾಯಿತು. ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಇಲಾಖೆ ಒಂದು ಸ್ಮಾರ್ಟ್ ಕಾರ್ಡ್ಗಳನ್ನು ಪರಿಚಯಿಸುವ ಪದ್ಧತಿಯನ್ನು ಶುರು ಇಟ್ಕೊಳ್ತು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಎಂ ಪರಿವಾಹನ್ ಸೇವಾದಲ್ಲಿ ನೋಂದಣಿ ಆಧಾರಿತ ಸೇವೆಗಳಿಗಾಗಿ ವಾಹನ ತಂತ್ರಾಂಶವನ್ನು, ಲ ಡ್ರೈವಿಂಗ್ ಲೈಸೆನ್ಸ್ ಆಧಾರಿತ ಸೇವೆಗಳಿಗಾಗಿ ಸಾರಥಿ ತಂತ್ರಾಂಶವನ್ನು ಪರಿಚಯಿಸಿತು. ಹೀಗೆ ಒಂದು ತಾಂತ್ರಿಕ ಅಭಿವೃದ್ಧಿ, ಗಣಕೀಕೃತ ಅಭಿವೃದ್ಧಿ ಈ ರೀತಿ ಆಗ್ತಾ ಹೋಗೋದ್ರ ಜೊತೆಗೆ ಎರಡು ಸಾವಿರದ ಒಂದರಲ್ಲಿಯೇ ಬಂದಿದ್ದಂಥ ಒಂದು ಸಿಟಿಜನ್ ಚಾರ್ಟರ್ ಎರಡು ಸಾವಿರದ ಹನ್ನೊಂದರಲ್ಲಿ ನಾಗರಿಕ ಸೇವೆಗಳ ಖಾತರಿ ಅಧಿನಿಯಮ, ಸಕಾಲ ಸೇವೆಗಳು ಇದನ್ನು ಪರಿಚಯಿಸಿದ್ರು. ಅಂದರೆ ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಪ್ರತಿಯೊಂದು ಸೇವೆಗಳು ಒಂದು ನಿಗದಿತ ಕಾಲಮಿತಿಯ ಒಳಗೆ ಸಿಕ್ಕಬೇಕು. ಅದು ಸಿಗದೇ ಇದ್ದಕ್ಕೆ ದಿನಕ್ಕಿಂತಿಷ್ಟು ದಂಡ ಅಂತಕ್ಕಂಥದ್ದನ್ನು ವಿಧಿಸುವ ಮುಖಾಂತರ ಒಂದು ಆಡಳಿತ ಯಂತ್ರದಲ್ಲಿ ಮತ್ತಷ್ಟು ಚುರುಕನ್ನು ತಂದು ಸಕಾಲ ಯೋಜನೆಗಳನ್ನು ಪರಿಚಯಿಸಿದ್ರು. ಇವತ್ತಿಗೂ ಕೂಡ ಸಕಾಲ ಯೋಜನೆ ಅತ್ಯಂತ ಪರಿಣಾಮಕಾರಿಯಾಗಿ ಏನಾದರೂ ನಡೀತಾ ಇದ್ದರೆ ಅದು ಆರ್ ಟಿ ಒ ಡಿಪಾರ್ಟ್ಮೆಂಟಲ್ಲಿ, ಆರ್ ಟಿ ಒ ಆಫೀಸ್ಗಳಲ್ಲಿ. ಯಾಕೆಂತಂದರೆ ದಿನಂಪ್ರತಿ ಸಾವಿರಾರು ಜನ, ಲಕ್ಷಗಟ್ಟಲೆ ಜನ ಇಡೀ ರಾಜ್ಯದಾದ್ಯಂತ ಡ್ರೈವಿಂಗ್ ಲೈಸೆನ್ಸನ್ನು ಮಾಡಿಸೋದಕ್ಕೆ ಕಚೇರಿಗೆ ಬರ್ತಾರೆ. ಇಡೀ ರಾಜ್ಯದಾದ್ಯಂತ ಇಡೀ ರಾಜ್ಯದಾದ್ಯಂತ ಲಕ್ಷಾಂತರ ವೆಹಿಕಲ್ಗಳು ದಿನ ರಿಜಿಸ್ಟರ್ ಆಗುತ್ತವೆ. ದಿನಂಪ್ರತಿ ಹದಿನೆಂಟನೇ ವಯಸ್ಸಿಗೆ ಕಾಲಿಡುವವರು ಸಂಖ್ಯೆ ಒಂದು ಕಡೆ ಆದರೆ, ಐವತ್ತನೇ ವಯಸ್ಸಿಗೆ ಕಾಲಿಡ್ತಕ್ಕಂತಹ ಸಂಖ್ಯೆ ಮತ್ತಷ್ಟು ಇರುತ್ತೆ. ಇತ್ತ ಹೊಸ ಹೊಸ ಡ್ರೈವಿಂಗ್ ಲೈಸೆನ್ಸ್ಗಳು, ಅತ್ತ ಡ್ರೈವಿಂಗ್ ಲೈಸೆನ್ಸ್ಗಳ ನವೀಕರಣ. ಒಂದು ಕಚೇರಿಗೆ ವೆಹಿಕಲ್ ರಿಜಿಸ್ಟ್ರೇಷನ್ಗಾಗಿ ಬರ್ತಾರೆ, ಮಾಲೀಕತ್ವ ವರ್ಗಾವಣೆಗಾಗಿ ಬರ್ತಾರೆ, ವಾಹನದ ವಿಳಾಸ ಬದಲಾವಣೆ ಮಾಡಲಿಕ್ಕೆ ಬರ್ತಾರೆ, ವಾಹನದ ಮೇಲೆ ಸಾಲವನ್ನು ತೆಗೆದುಕೊಳ್ಳೋದ್ರ ಸಲುವಾಗಿ ಬರ್ತಾರೆ. ಹೀಗೆ ನಾನಾ ರೀತಿಯ ಕಾರಣಗಳಿಗಾಗಿ ಆರ್ ಟಿ ಒ ಕಚೇರಿಗಳಿಗೆ ಜನರ ಬರುವಿಕೆ ಹೋಗುವಿಕೆಯ ಒತ್ತಡ ಜಾಸ್ತಿ. ಈ ಜನರ ಬರುವಿಕೆ ಹೋಗುವಿಕೆಯ ಒತ್ತಡವನ್ನು ಸಹಿಸಿಕೊಳ್ಳಲಿಕ್ಕೆ ಅಲ್ಲಿರ್ತಕ್ಕಂಥ ಒಂದು ನೌಕರರ ಸಂಖ್ಯೆ ತುಂಬ ಕಡಿಮೆ. ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗಿದೆ. ಇತ್ತ ಒಂದು ಕಡೆ ತಾಂತ್ರಿಕ ಅಭಿವೃದ್ಧಿ, ಗಣಕೀಕರಣ ಮತ್ತು ತಂತ್ರಾಂಶಗಳ ಅಭಿವೃದ್ಧಿ, Citizen charter, ಸಕಾಲ ಸೇವೆಗಳು ಇಷ್ಟೆಲ್ಲ ಇರುವುದರ ಜೊತೆಗೆ ನೀವು ಗಣಕಯಂತ್ರದಲ್ಲಿ ಎಂ ಪರಿವಾಹನ್ ಸೇವಾ ಆಯ್ಕೆ ಮಾಡಿಬಿಟ್ಟು ಅದರ ಡ್ಯಾಶ್ ಬೋರ್ಡ್ನಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಎಲ್ಲ ರೀತಿಯ ಇನ್ಫಾರ್ಮೇಷನ್ಸು ಸಿಗುತ್ತೆ. How to apply for registration, how to apply for driving related services, ಇವುಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಇಡೀ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸೇವೆಗಳ ಅಂಕಿಅಂಶಗಳನ್ನು ಕೂಡ ನೀವು ಅಲ್ಲೇ ನೋಡ್ಬೋದು. ನಿಮ್ಮ ಒಂದು ಎಂ ಪರಿವಾಹನ್ ಆ್ಯಪಲ್ಲಿ ನೀವು ಯಾವುದೇ ವಾಹನಗಳ ಒಂದು ಮಾಹಿತಿಯನ್ನು ಪಡ್ಕೊಳ್ಬೋದು. ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ನಾವು ಮೂರನೆಯವರನ್ನು ಅವಲಂಬಿಸೋದನ್ನು ಬಿಡಬೇಕು. ಮೂರನೆಯವರನ್ನು ಅವಲಂಬಿಸೋದನ್ನು ಬಿಟ್ಟರೆ ಭ್ರಷ್ಟಾಚಾರ ತನ್ನಂತಾನೇ ಕಡಿಮೆ ಆಗುತ್ತೆ. ಈಗ ಅಂಗೈಯಲ್ಲಿ ಅರಮನೆ ಅನ್ನೋ ಹಾಗೆ ಕಂಪ್ಯೂಟರ್ನಲ್ಲಿ, ನಿಮ್ಮ ಮೊಬೈಲ್ನಲ್ಲಿ ಎಲ್ಲ ಸೇವೆಗಳನ್ನು ಅಪ್ಲೋಡ್ ಮಾಡ್ಬೋದು. ಎಲ್ಲದಕ್ಕೂ ನೀವು ರಿಜಿಸ್ಟ್ರೇಷನ್ನು ಆನ್ಲೈನ್ನಲ್ಲಿ ಮಾಡ್ಕೊಳ್ಬೋದು. ಹೀಗಿರುವಾಗ ನೀವು ನಿಮಗಿರ್ತಕ್ಕಂಥ ಒಂದು ಸಮಯವನ್ನು ಉಳಿಸುವ ಸಲುವಾಗಿಯೋ ಅಥವಾ ನಿಮಗೆ ಪೇಷನ್ಸ್ ಇಲ್ಲದೇ ಇರುವ ಕಾರಣಕ್ಕಾಗಿಯೋ ಮೂರನೇವರನ್ನು ಅವಲಂಬಿಸಿ ಈ ಒಂದು ಆರ್ ಟಿ ಒ ಆಫೀಸು ತಂದಿರತಕ್ಕಂಥ ಜನಸ್ನೇಹಿ ಆಡಳಿತ, ಒಂದು ಪೇಪರ್ಲೆಸ್ ಕಾಂಟ್ಯಾಕ್ಟ್ಲೆಸ್ ಸಿಸ್ಟಮನ್ನು ನೀವು ಅದನ್ನು ಬಳಸ್ಕೊಳ್ಳದೇ ಇದ್ದರೆ ತಪ್ಪು ನಮ್ಮದೇ ಆಗುತ್ತೆ. ಇರ್ತಕ್ಕಂಥ ಸೌಲಭ್ಯಗಳನ್ನು ಉಪಯೋಗಿಸ್ಕೊಳ್ಬೇಕು. ಆಫ್ಕೋರ್ಸ್ ಇವುಗಳನ್ನೆಲ್ಲ ಮಾಡಿದ್ರೂ ಕೂಡ ಇದಕ್ಕೂ ಕೂಡ ಅಪಲೆಂಟ್ ಅಥಾರಿಟಿ ಅಂತ ಇರುತ್ತೆ. ಪ್ರತಿಯೊಂದು ಆರ್ ಟಿ ಒ ಆಫೀಸ್ಗಳಿಗೂ ವಿಭಾಗೀಯ ಮಟ್ಟದಲ್ಲಿ ಒಂದು ಜಂಟಿ ಸಾರಿಗೆ ಆಯುಕ್ತರ ಕಚೇರಿ ಇರುತ್ತೆ. ಅಲ್ಲಿ ನಿಮ್ಮ ತಮ್ಮ ಅಹವಾಲುಗಳನ್ನು ಸಲ್ಲಿಸ್ಬೋದು. ಅದನ್ನು ಮೀರಿ ಸಾರಿಗೆ ಆಯುಕ್ತರ ಕಚೇರಿ ಇದೆ, ಆನ್ಲೈನ್ನಲ್ಲಿ ತಮ್ಮ ಗ್ರೀವಿಯನ್ಸ್ಗಳನ್ನು ಕೇಳುವಂಥ ಒಂದು ಸೆಲ್ ಇದೆ. ಇಷ್ಟೆಲ್ಲ ಇರುವಾಗ ಮಧ್ಯವರ್ತಿಗಳ ಅವಶ್ಯಕತೆ ಇದೆಯೇ?
ಆದ್ದರಿಂದ ಜನಸ್ನೇಹಿಯಾದಂಥ ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥ ಆರ್ ಟಿ ಒ ಸೇವೆಗಳ ಬಗ್ಗೆ ಹೆಚ್ಚಾಗಿ ತಿಳಿದುಕೊಂಡು ತಾವು ತಮ್ಮಲ್ಲಿರ್ತಕ್ಕಂಥ ಪೂರ್ವಾಗ್ರಹವನ್ನು ತೊಡೆದು ನಿಮ್ಮ ಸೇವೆಯನ್ನು ಯಥೋಚಿತ ರೀತಿಯಲ್ಲಿ ಪಡೆದುಕೊಳ್ಳಲೇಬೇಕು ಎಂಬ ಹಂಬಲದಿಂದ ತಾವು ಆರ್ ಟಿ ಒ ಕಚೇರಿಗೆ ಹೋದದ್ದೇ ಆದರೆ ಭ್ರಷ್ಟಾಚಾರ ಅನ್ನೋದು ಯಾವುದೇ ಕಾರಣಕ್ಕೂ ಬರಲ್ಲ. ಓಕೆ, ಈ ಒಂದು ಮಾಹಿತಿಗಳನ್ನು ಇಷ್ಟು ಹೊತ್ತು ನನ್ನೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ, ತಾವು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ M G N expressway ಯಶಸ್ವಿ ಆಗಬೇಕಾದ್ರೆ ಮುಂದೆ ಅತಿ ಹೆಚ್ಚು ಜನಗಳಿಗೆ ಅತಿ ಹೆಚ್ಚು ಮಾಹಿತಿ, ಆರ್ ಟಿ ಒ ಆಫೀಸ್ಗೆ ಸಂಬಂಧಪಟ್ಟಂಥ ಸೇವೆಗಳ ಎಲ್ಲ ಮಾಹಿತಿ ಎಲ್ರಿಗೂ ದೊರಕಬೇಕಾದ್ರೆ ತಾವು ಇದನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ತಮ್ಮ ಎಲ್ಲ ಸ್ನೇಹಿತರುಗಳು ಈ ವಿಷಯವನ್ನು ತಿಳಿಸಿ ಮುಂದಿನ ಅಧಿವೇಶನದಲ್ಲಿ ಇನ್ನಷ್ಟು ಜನ ಪಾಲ್ಗೊಳ್ಳುವ ಹಾಗೆ ಮಾಡ್ತೀರಲ್ಲ. Thank you.